Hello my lovely subscribers, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, Ola Uber ತಪ್ಪಿದ್ರೆ ಕಂಪ್ನಿ ಡ್ಯೂಟಿ ಮಾಡೋಕ್ಕೆ ಅಂತ ಊರಿಂದ ಊರು ಬಿಟ್ಟು ಬೆಂಗಳೂರಿಗೆ ಬರ್ತಾರಲ್ಲ, ಅವ್ರ ಜೀವನ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋದು, ಇನ್ನೊಂದು ಯಾವ್ದು ಬೆಸ್ಟು ಅಂತ ತಿಳಿಸೋದು ನಿಮ್ಗಳಿಗೆ. ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ್ದು ಬೆಸ್ಟು, Ola Uber ಬೆಸ್ಟಾ ಕಂಪ್ನಿ ಡ್ಯೂಟಿ ಬೆಸ್ಟಾ ಅಂತ. ಅಣ್ಣ, ನಿಮ್ಮ ಪ್ರಕಾರ ಈ ಹಳ್ಳಿ ಕಡೆಯಿಂದ ಗಾಡಿಗಳು ತಗೊಬರ್ತಾರಲ್ಲ, ಇಲ್ಲಿ ಡ್ಯೂಟಿ ಮಾಡಬೇಕು ಬೆಂಗಳೂರಲ್ಲಿ ಅಂತ, company duty best Ola Uber best?
ಯಾವ್ದು ಬೆಸ್ಟ್ ಅಲ್ಲ ಅಣ್ಣ ಈಗ ಇದ್ರಲ್ಲಿ ಹೊಸ ಗಾಡಿ ತಗೊಂಬಂದು.
ಕಂಪ್ನಿ ಡ್ಯೂಟಿನೂ ಬೆಸ್ಟ್ ಇಲ್ಲ.
ಜೋರಾಗಿ ಅಣ್ಣ.
ಕಂಪ್ನಿ ಡ್ಯೂಟಿ ಏನು ಅಂದ್ರೆ 5 ವರ್ಷ, ಈಗ ಹೊಸ ಗಾಡಿ ತಗೋತಾರೆ, 5 ವರ್ಷ ಮಾಡ್ಕೋತಾರೆ. 5 ವರ್ಷ ಆದ್ಮೇಲೆ ಕಿತ್ತು ಹಾಕ್ತಾರೆ. ಅಷ್ಟ್ರಲ್ಲಿ ಒಳಗಡೆ ವರ್ಷ ನೋಡು, ಅವ್ರ ಗಾಡಿ ಬಳಸೋದು ಅಲ್ಲಿ ಡ್ಯೂಟಿ ಅವರವೇ ಗಾಡಿಗಳು.
ಅವರವೇ ಗಾಡಿಗಳಿವೆ. ಇವಾಗ Ola Uber ಆಗಲ್ಲ.
ಈಗ ನಾವು ಸಪ್ರೇಟ್ ಆಗಿ ಬಂದು ಗಾಡಿ ಸೇರಿಸ್ತೀವಿ, 5 ವರ್ಷ ಸೇರಿಸ್ಕೋತಾರೆ ಹೊಸ ಗಾಡಿಗೆ.
ಅಣ್ಣ ಅಣ್ಣ
ಡ್ಯೂಟಿಗಳು ಅವರೇ ಅರ್ಧ ಮಾಡ್ಕೋತಾರೆ.
ಹಾ.
ಅವ್ರ ಗಾಡಿಗಳು ಕಳಿಸ್ಕೊಂಡು ಅವ್ರ ಡ್ರೈವರ್ ಮಾಡ್ಕೋತಾರೆ. ನಮ್ನ ಸೇರ್ಸ್ಕೊಬಿಟ್ಟು ಒಂದ್ ಡ್ಯೂಟಿ ಕೊಡ್ತಾರೆ. ಅದು ತಿಂಗಳು ಆ ಡ್ಯೂಟಿ ಮಾಡಿದ್ರು ಆಯ್ತು, ಮಾಡಿದವ್ರು ಆಯ್ತು.
ಇವಾಗ
Ola Uber ಮಾಡ್ತಿದ್ರೆ Ola Uber ಅಲ್ಲಿ ಕೊಡ್ತಾ ಇರೋದು ದುಡ್ಡಿಗೆ ಮಾಡ್ಬೇಕು ಬಿಡ್ಬೇಕು ಆಯ್ಕಿಲ್ಲ.
ಇವಾಗ ಹಳ್ಳಿಯಿಂದ ಇಲ್ಲ ಬೇರೆ ಊರಿಂದ ಬರೋರ್ಗೆ ಏನಂತೀರಾ ನೀವು?
ಹಳ್ಳಿಯಿಂದ ಬರೋರು ಹಳ್ಳಿಲೇ ಇದ್ರು ಚಂದ, ಹೊಡ್ತು ಮನನಾರ ಉಂತಾರೆ.
ಹೌದಾ ಅಣ್ಣ?
ನಾನು ಹಳ್ಳಿಯಿಂದ ಬಂದಿರೋನು, ಮಾಡಕ್ ಕೇಮಿಲ್ದಾನೆ ಬಂದೆ.
ಒಟ್ನಲ್ಲಿ ಕ್ಯಾಬ್ ಇದಕ್ಕೆ ಬರಕ್ ಹೋಗ್ಬಾರ್ದು ಅಂತ.
ನಾನು ಹೆಂಗೋ ಸ್ಕೂಲ್ ಬಸ್ ಓಡಿಸ್ತಿದ್ದೆ, ತಿಕ್ಕಾಮಿಕ ಬಸ್ ಓಡಿಸ್ಕೊಂಡಿದ್ರು ಆಗೋದು.
ಹಾ,
20,000 ಸಂಬಳ ಕೊಡ್ತಾ ಇರೋ ಊರಲ್ಲೇ.
ಡ್ರೈವರ್ ಜಾಬ್ಗೆ ಬೆಂಗಳೂರಿಗೆ ಬರೋದು ಒಳ್ಳೇದಲ್ಲ.
ಮಾಡ್ಸು ಒಳ್ಳೇದಲ್ಲ.
ಇಲ್ಲಿ ಗಾಡಿ ತಗೊಂಬಂದು ಮಾಡ್ತೀನಂದ್ರೆ.
ಈಗ ಎಟ್ಟಿ ಮಕ್ಳನ್ನ ಬಿಟ್ಬಿಟ್ಟು ಇಲ್ಲಿ ಅವ್ನ್ ಕೊಡೋದು 10 ರೂಪಾಯಿ, 9 ರೂಪಾಯಿ ತಲ್ಕೈತಂಗ್ ಕೊಡ್ತಾನೆ ರೈಟ್.
ಹಾ,
ಬರ್ದೋರು ಹಳ್ಳಿ ಬರೋರು ಬರ್ಲೇಬೇಡಿ, ಅಲ್ಲೇ ಇರಿ.
ಓಕೆ,
ಬರ್ಲೇಬೇಡಿ, ಅಲ್ಲೇ ಉಪ್ಪೋ ಗಂಜಿ ಹೊಟ್ಟೆ ಅನ್ನ ಸಿಕ್.
ಅಣ್ಣ, ನಿಮ್ ಪ್ರಕಾರ Ola Uber duty best, company duty best ಅಣ್ಣ?
Uber ಮಾತ್ರ ಹೇಳಕ್ ಹೋಗ್ಬೇಡಿ.
ಅಣ್ಣ,
Ola ಮತ್ತೆ Rapido, ನಮ್ಮ yatri ಇದು ಬೆಸ್ಟ್ ಇದೆ.
ಇದು ಬೆಸ್ಟ್. ಕಂಪ್ನಿ ಡ್ಯೂಟಿ ಬೆಸ್ಟಾ?
ಕಂಪ್ನಿ ಡ್ಯೂಟಿ ಅಂತಂದ್ರೆ ಸ್ವಂತ ಗಾಡಿ ತಗೊಂಡಿರ್ತೀವಿ, ಕಷ್ಟಪಟ್ಟು. ಈ ಒಂದ್ ತಿಂಗಳು EMI ಕಟ್ಟಿಲ್ಲ ಅಂತಂದ್ರೆ ಅವ್ರು EMI ಒಂದ್ ತಿಂಗಳು ಅಮೌಂಟ್ ಇಟ್ಕೊಂತಾರೆ.
ಹಾ,
ಅವೆಲ್ಲ ತುಂಬಾ ಕಷ್ಟ.
ಕಷ್ಟ. ಇವಾಗ ಊರಿಂದ ಬೆಂಗಳೂರಿಗೆ ಬರೋರ್ಗೆ, ಕ್ಯಾಬ್ ಡ್ರೈವರ್ ಅವ್ರಿಗೆ ಏನ್ ಹೇಳ್ಬೋದು ನೀವು?
ಬೆಂಗಳೂರಿಂದ ಊರಿಂದ ಬೇರೆಯವ್ರಿಗೆ ಏನ್ ಹೇಳ್ಬೇಕು ಅಂತಂದ್ರೆ, ಇಲ್ಲಿಗೆ ಯಾರು ಬರ್ಬೇಡ್ರಿ, ಇಲ್ಲಿ ಬಂದು ಕಷ್ಟ ಪಡ್ಬೇಡ್ರಿ.
ಹಾ ಹಾ
ಡ್ಯೂಟಿ ಇಲ್ದ ನೋಡಿ ಎಷ್ಟು ಗಾಡಿಗಳು ಇಲ್ಲಿ. ನೈಟ್ ಎಲ್ಲ ಇಲ್ಲೇ ನಿನ್ನೆ ಬಂದವನು ಇಲ್ಲಿವರೆಗೂ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದಾನೆ.
ಹಾ,
ಡ್ಯೂಟಿ
ಯಾಕೆ?
ಒಂದೇ ಡ್ಯೂಟಿ ಇಲ್ಲ.
ಒಂದೇ ಡ್ಯೂಟಿ. Thank you ಅಣ್ಣ.
ಸಾಕು.
ನಿಮ್ ಪ್ರಕಾರ company duty best, Ola Uber best ಅಣ್ಣ?
ಯಾಕೆ ಸರ್?
ನಿಮ್ ಪ್ರಕಾರ ಇವಾಗ ನೀವು ಗಾಡಿ ಓಡಿಸ್ತಾ ಇದೀರಲ್ವಾ, ನೀವೇನ್ ಓಡಿಸ್ತಾ ಇರೋದು Ola Uber ಅಲ್ವಾ?
ಹೌದು.
Ola Uber ಬೆಸ್ಟಾ ನಿಮ್ಗೆ ಇಲ್ಲ ಕಂಪ್ನಿ ಡ್ಯೂಟಿ ಬೆಸ್ಟಾ?
Ola Uber best, company duty ಎರಡು ಬೆಸ್ಟೇ.
ಏ, ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.
ಹೆಂಗ್ ಹೇಳಕ್ಕಾಗತ್ತೆ?
ಇವಾಗ ಊರಿಂದ ಹೊಸ ಕಾರ್ ತಗೊಂಡ್ ಬರ್ತಾರಲ್ಲ, ಅವ್ರ ಕಂಪ್ನಿಗೆ ಸೇರ್ಸಿದ್ರೆ ಒಳ್ಳೇದಾ, ಇಲ್ಲಾಂದ್ರೆ Ola Uber ಸೇರ್ಸಿದ್ರೆ ಒಳ್ಳೇದಾ?
ಕಷ್ಟಪಟ್ಟು ದುಡಿಯೋರಿಗೆ ಎರಡು ಎಲ್ಲಾದ್ರೆ ಏನ್ ಹೇಳಿ, ಎರಡು ಒಂದೇ ಅಲ್ವಾ?
ನಿಮ್ ಪ್ರಕಾರ ತಗೊಬರ್ಬೋದು, ಹೊಸ ಕಾರ್ ತಗೊಬಂದ್ ಮಾಡ್ಬೋದು ಡ್ಯೂಟಿ.
ಇಲ್ಲ ಇಲ್ಲ, ಹೊಸ ಕಾರ್ ಯಾರು ತಗೊಳಕ್ ನನಗೇನು ಅಷ್ಟು ಐಡಿಯಾ ಇಲ್ಲ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹಾ ಅಣ್ಣ,
ಬಟ್ ಇವತ್ತಿನ ಬಿಸ್ನೆಸ್ ಅಲ್ಲಿ ಹೊಸ ಗಾಡಿ ಹಾಕೋದು ಭಾರಿ ಲಾಸ್.
ಭಾರಿ ಲಾಸ್ ಅನ್ಸುತ್ತೆ.
ಹೌದು,
ಒಟ್ನಲ್ಲಿ ಸೆಕೆಂಡ್ ಸರ್ ತಗೊಂಡು ನೀವು ಡ್ಯೂಟಿ ಮಾಡ್ಬೋದು, ಒಟ್ನಲ್ಲಿ ಮಾಡ್ಬೋದು ಅಂತ ನೀವ್ ಹೇಳ್ತೀರ.
ಮಾಡ್ಬೋದು. ಹೌದು ಹೌದು. ಈಗ ಹೊಸ ಗಾಡಿ ಬಂಡವಾಳ ಹಾಕಿ ಇವ್ರು ಕೊಡೋ ಕಿಲೋಮೀಟ್ರು ಇವ್ರು ಲೆಕ್ಕಾಚಾರ ಹಾಕೊಂಡ್ರೆ ಏನು ವರ್ಕೌಟ್ ಆಗಲ್ಲ.
ಹಾ ಅಣ್ಣ, ಹಾ ಅಣ್ಣ,
ಸುಮ್ನೆ ಸಾಲ ಮಾಡಿ ಸಾಲಗಾರ ಬೇಕಾಗುತ್ತೆ.
ಹಾ ಅಣ್ಣ, ಸ್ಟಾರ್ ಆಗ್ಬೋದು. ಓಕೆ, thanks ಅಣ್ಣ.
ಹೌದು.
ಅಣ್ಣ, ನಿಮ್ ಪ್ರಕಾರ Ola Uber duty ಬೆಸ್ಟಾ ಇಲ್ಲಾಂದ್ರೆ ಕಂಪ್ನಿ ಡ್ಯೂಟಿ ಬೆಸ್ಟಾ?
ನಾವ್ ಅದ್ ಮಾಡ್ತಾ ಇಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಯಾವ್ದು ಮಾಡ್ತಿದ್ದೀರಾ ನೀವು? ಟ್ರಾವೆಲ್ಸ್. ಟ್ರಾವೆಲ್ಸ್ ಬೆಸ್ಟಾ? ಇವಾಗ ಹೊಸ ಗಾಡಿ ತಗೊಂಡ್ ಬರೋರು ಹಳ್ಳಿ ಕಡೆಯಿಂದ ಏನಂತೀರಾ ಅಂತ ಹುಡುಗರುಗಳಿಗೆ?
ಸದ್ಯದ ಪರಿಸ್ಥಿತಿ ಬೇಡ.
ಸದ್ಯದ ಪರಿಸ್ಥಿತಿಲಿ ಬೇಡ ಅಂತ ಹೇಳ್ತೀರಾ ಹೊಸ ಗಾಡಿ ತಗೊಬರೋರು. ಓಕೆ, thank you ಅಣ್ಣ. ಅಣ್ಣ, ನಿಮ್ ಪ್ರಕಾರ ಈ ಹಳ್ಳಿ ಕಡೆಯಿಂದ ಕಾರ್ಗಳು ತಗೊಬರ್ತಾರಲ್ಲ ಬೆಂಗಳೂರಿಗೆ, ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಫಸ್ಟ್ ನೀವು? Ola Uber duty ಬೆಸ್ಟಾ, company duty ಬೆಸ್ಟಾ?
Company duty best.
Company duty ಬೆಸ್ಟಾ? ಇವಾಗ ಕಾರ್ ತಗೊಂಡ್ ಕಂಪ್ನಿ ಡ್ಯೂಟಿ ಮಾಡ್ಬೋದಾ?
ಆಗ್ಬೋದು, ಅದೇ ಗೊತ್ತಿರ್ಬೇಕು.
ಗೊತ್ತಿರ್ಬೇಕು, ಎಕ್ಸ್ಪೀರಿಯನ್ಸ್ ಇರ್ಬೇಕು ಅಂತ ಹೇಳ್ತೀರಾ.
ಇರ್ಬೇಕು,
ಹೊಸದಾಗಿ ತಗೊಬರೋರು ಸ್ವಲ್ಪ ಕಾಯ್ಬೇಕು.
ಎಕ್ಸ್ಪೀರಿಯನ್ಸ್ ಇರಬೇಕು.
ಕಾಯ್ಬೇಕು. ಸರಿ, thanks guys. ಇವಾಗ ನೋಡ್ತಾ ಇರ್ಬೋದು ಏರ್ಪೋರ್ಟ್ ಆರ್ಡರ್ ಅಂತ ಎಲ್ಲ ಹೇಳ್ತಾರಲ್ಲ, ಎಷ್ಟು ಗಾಡಿಗಳು ನಿಂತಿದೆ ಅಂದ್ರೆ ಒಂದ್ 2000 ಮೇಲ್ ಗಾಡಿ ನಿಂತಿದೆ. ಹೋಯ್ತಾ ಇದ್ರೆ ಹೋಯ್ತಾನೆ ಇರುತ್ತೆ. ನೋಡ್ತಾ ಇರ್ಬೋದು ಎಲ್ಲಾ ಕಡೆ ಎಲ್ಲೋ ಬೋರ್ಡ್ ಗಾಡಿಗಳನ್ನೇ ಕಾಣಿಸೋದು, ಏಕ ನಿಲ್ಸಿರ್ತಾರೆ ಇಲ್ಲಿ. ಡ್ಯೂಟಿಗಳು ಯಾರಿಗೂ ಕೊಡ್ತಿಲ್ಲ. ಗಾಯ್ಸ್ ನೋಡಿದ್ರಲ್ಲ, ಆಲ್ಮೋಸ್ಟ್ ಎಲ್ಲಾರು ಗಾಡಿಗಳೇ ತಗೊಬರ್ಬೇಡಿ, ಡ್ರೈವಿಂಗ್ ಜಾಬ್ ವೇಸ್ಟ್ ಬೆಂಗಳೂರಲ್ಲಿ ಆಗಲ್ಲ, ನಿದ್ದೆಗೆಡ್ಬೇಕು, ಫ್ಯಾಮಿಲಿ ಬಿಟ್ಟು ಬರ್ಬೇಕು, ಆಮೇಲೆ ರೇಟಿಂಗ್ಸು ನೀಟಾಗಿ ಕೊಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ನೋಡಿ ಯೋಚನೆ ಮಾಡಿ ಹೊಸ ಗಾಡಿ ತಗೊಳ್ಳೋರು ಆಲ್ಮೋಸ್ಟ್ ಎಲ್ಲ ಬೇಡ ಬೇಡ ಅಂತಾನೆ ಹೇಳ್ತಿದ್ದಾರೆ. ಇಲ್ಲೊಬ್ರು ಇದ್ದಾರೆ, ಬನ್ನಿ ಇವ್ರಿಗೂ ಕೇಳ್ಬಿಡೋದ. ಅಣ್ಣ, ನಿಮ್ ಪ್ರಕಾರ ಹೊಸ ಗಾಡಿ ತಗೊಬರ್ತಾರಲ್ಲ Ola Uber company duty ಮಾಡಕ್ಕೆ, ಯಾವ್ದು ಬೆಸ್ಟ್? ಇಲ್ಲಿ ನೋಡಿ ಅಣ್ಣ.
ಹೊಸ ಗಾಡಿ Ola Uber ಡ್ಯೂಟಿ ಮಾಡಕ್ಕೆ.
ಹಾ, ಇವಾಗ ಹಳ್ಳಿ ಕಡೆಯಿಂದ ತಗೊಬರ್ತಿದಾರಲ್ಲ ಡ್ಯೂಟಿ ಮಾಡ್ಬೇಕು ಬೆಂಗಳೂರಲ್ಲಿ ಅಂತ, ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನನ್ನ ಅನುಭವದಲ್ಲಿ ಅವ್ರ ಗಾಡಿಗೆ ಬಂಡವಾಳ ಹಾಕೋದ್ ಬೇಡ.
ಹಾ
ಸುಮ್ಮನೆ ಆದ್ರೆ ಡ್ರೈವರ್ ಕೆಲಸ ಮಾಡ್ಲಿಲ್ಲ, ಬೇರೆ ಏನಾರ ಬಿಸ್ನೆಸ್ ಮಾಡಿ.
ಹಾ, ಕಂಪ್ನಿ ಡ್ಯೂಟಿನೂ ಬೇಡ ಅಂತೀರಾ?
ಈ ಟ್ರಾಫಿಕ್ ಅಲ್ಲಿ ಕಂಪ್ನಿ ಡ್ಯೂಟಿ ಕೊಡೋ ಡೀಸೆಲ್ ರೇಟ್ ಏನೋ ಆಗುತ್ತೆ.
ಕಷ್ಟ ಇದೆ ಈಗ ಟ್ರಾಫಿಕ್ ಅಲ್ಲಿ.
ಹಾ.
ಒಂದ್ 100 ಡ್ಯೂಟಿ 4 ಯಲಹಂಕ ಕಡೆ, ವೈಟ್ ಫೀಲ್ಡ್ ಕಡೆ ಬರೋ ಡ್ಯೂಟಿ ಮಾಡೋದಕ್ಕೆ 2 ಅವರ್ 3 ಅವರ್ ಬೇಕು. ಆ 2 ಅವರ್ 3 ಅವರ್ ಮನ್ಸ ಕಾಲೆಲ್ಲ ಹೋಗ್ಬಿಡ್ತಾವ, ಕ್ಲಚ್ ಒದ್ದಿ ಒದ್ದಿ ಕಷ್ಟ ಇದೆ.
ಸುಮ್ನೆ ಇನ್ವೆಸ್ಟ್ ಮಾಡಕ್ ಹೋಗ್ಬಾರ್ದು ಗಾಡಿಗೆ.
ಬಂಡವಾಳ ಹಾಕ್ಬಾರ್ದು ಸರ್.
ಹಾಕ್ಬಾರ್ದು.
ಅಂದ್ರೆ ಬಂಡವಾಳ ಹಾಕ್ತಾರೆ ಯಾವ ತರ ಅಂದ್ರೆ, ಯಾವ್ದಾರ ಒಂದು ಕಂಪ್ನಿಲಿ ಫಿಕ್ಸ್ ಒಂದ್ 70,000 80,000 ಕೊಡ್ಬೇಕು, ಒಂದ್ ಪಿಕಪ್ ಒಂದ್ ಡ್ರಾಪ್ ಆ ತರ ಇದ್ರೆ ಹಾಕ್ಲಿ.
ಹಾಕಿ. ಹಾ.
ಕ್ಯಾಶ್ ಅಂತ 300 400 ರೂಪಾಯಿ 500 ರೂಪಾಯಿ ಕೊಡ್ತಾರೆ ಡೈಲಿ. ಅದು ತುಂಬಾ ಕಷ್ಟ ಇದೆ, ಸಿಕ್ಕಾಪಟ್ಟೆ ಕಷ್ಟ.
ಕಷ್ಟ. Thank you sir.
ನಾವು ಬಂದು ಡ್ರೈವಿಂಗ್ ಫೀಲ್ಡ್ 20 ವರ್ಷ ಆಯ್ತು.
ಹಾ ಅಣ್ಣ.
ಈಗ ಆಗಲ್ಲ ಡ್ರೈವಿಂಗ್ ಫೀಲ್ಡ್ ಅಲ್ಲಿ ದುಡ್ಡು ಮಾಡಕ್ಕೆ. ದುಡ್ಡು ಎಲ್ಲ ಟ್ಯಾಕ್ಸ್, ಟೈರು, ಎಫ್ ಇನ್ಸೂರೆನ್ಸ್, ಫೈನ್ಗಳು ಸಿಕ್ಕಾಪಟ್ಟೆ. ಎಲ್ಲ ಲೆಕ್ಕ ಹಾಕಬಿಟ್ರೆ ಡ್ರೈವರ್ ಕೆಲಸ ಬೇಕು. ಏನಾದ್ರು ಬೇರೆ ಏನಾರ ಬಂಡವಾಳ ಇದ್ರೆ ಬೇರೆ ವ್ಯವಹಾರ ಮಾಡ್ಯಾರ. ಗಾಡಿಗೆ ಬಂಡವಾಳ ಹಾಕೋದು ತಿರುಗಿ ನಮ್ಗೆ ಎಕ್ಸ್ಟ್ರಾ ಏನ್ ದುಡ್ಡು ದುಡ್ಕೊಂಡಷ್ಟೇ. 4 ವರ್ಷ 3 ವರ್ಷ ಆದ್ಮೇಲೆ ರಿಟರ್ನ್ ಕಂಪ್ನಿಯಿಂದ ತೆಗೆದ್ಬಿಡ್ತಾರೆ ಗಾಡಿಗಳು ಮಾಡ್ಲಿಲ್ಲ ಅಂತ.
ಹಾ ಹಾ ಹಾ.
ನನ್ನ ಪ್ರಕಾರ ಈಗ ಗಾಡಿಲಿ ಬಿಸ್ನೆಸ್ ಮಾಡಿ ಜೀವನ ಮಾಡೋದ್ ಕಷ್ಟ ಇದೆ, ಲಾಭ ಮಾಡೋದ್ ಕಷ್ಟ ಇದೆ. ಅದಕ್ಕೆ ಎಲ್ಕ ಹೇಳೋದಿಷ್ಟೇ, ನಿಮ್ಮ ಅಭಿಪ್ರಾಯ ಏನೋ ಗೊತ್ತಿಲ್ಲ.
ಹಾ ಅಣ್ಣ.
ನೋಡಿ, ಯೋಚನೆ ಮಾಡಿ ಮಾಡಿ. ನಾ ಬೇಡ ಅಂತ ಹೇಳಲ್ಲ, ಬೇಕು ಅಂತ ಹೇಳಲ್ಲ. ನಮ್ಮ ಅಭಿಪ್ರಾಯ ಹೇಳಿದ್ದೀನಿ.
ಹಾ.
ನಿಮ್ಮ ಅಭಿಪ್ರಾಯ ನೀವು ಯೋಚನೆ ಮಾಡಿ ನಿರ್ಧಾರ ಮಾಡಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ತುಂಬಾ thanks.
ಅಣ್ಣ, ತುಂಬಾ thanks, ನೀಟಾಗಿ ಮಾತಾಡಿದ್ರಿ. ಓಕೆ ಗೈಸ್, ನೋಡಿದ್ರಲ್ಲ, ಎಲ್ರು ಬೇಡ ಅಂತ ಹೇಳ್ತಾ ಇದಾರೆ. ನಿಜವಾಗ್ಲೂ ಹೇಳ್ತೀನಿ, ಗಾಡಿಗೆ ಬಂಡವಾಳ ಹಾಕೋ ಬದಲು ಅದೇ ಬಂಡವಾಳದಲ್ಲಿ ಬೇರೆ ಏನಾದ್ರು ಬಿಸ್ನೆಸ್ ಮಾಡಿ. ನೀವು ಎಷ್ಟೇ ಕಷ್ಟಪಟ್ರು ಇಲ್ಲಿ ಸರಿಯಾಗಿ ದುಡ್ಡು ಕೊಡ್ತಿಲ್ಲ. ಯಾಕೆ ನಾನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಎಷ್ಟೋ ದಿನ ಮಾಡಿದೀನಿ, Ola Uber duty ಮಾಡಿದೀನಿ, ಕಂಪ್ನಿ ಡ್ಯೂಟಿ ಮಾಡಿದೀನಿ, ನಾನು ಮಾಡಿದೀನಿ. ಅದಕ್ಕೆ ಹೇಳ್ತಾ ಇದೀನಿ, ನಿದ್ದೆಗೆಡ್ಬೇಕು. 2 ಗಂಟೆ 3 ಗಂಟೆ ರಾತ್ರಿ ಎಲ್ಲ ಡ್ಯೂಟಿ ಮಾಡಿದ್ರೆ ನಮ್ಗೆ ದುಡ್ಡು ಉಳಿಯೋದು. ಮಾಡಕ್ ಹೋಗ್ಬೇಡಿ, ಗಾಡಿಗೆ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಇವಾಗ ನಿಮ್ಗೆ ಡ್ರೈವರೇ, ನೀವು ಡ್ರೈವರೇ ಅಂತ ಹೇಳಿದ್ರೆ ಯಾವ್ದಾದ್ರು ಒಂದು ಡ್ರೈವಿಂಗ್ ಜಾಬ್ ಹುಡ್ಕೊಂಡ್ ಹೋಗಿ. ಇಲ್ಲ ಅಂತ ಹೇಳಿದ್ರೆ ನಾವು ಹೊಸದಾಗಿ ಬೆಂಗಳೂರಿಗೆ ಬಂದು ಅವ್ರು ಅಷ್ಟ್ ಮಾಡ್ತವ್ರೆ, ಇವ್ರು ಇಷ್ಟ್ ಮಾಡ್ತವ್ರೆ ಅಂತ ಮಾತ್ ಕೇಳ್ಕೊಂಡ್ ಮಾತ್ರ ಬರಕ್ ಹೋಗ್ಬೇಡಿ. ನೋಡಿದ್ರಲ್ಲ ಇವಾಗ, ಅವರೇ ಇರ್ಲಿ ಬೇರೆ ಇರ್ಲಿ ಎಲ್ರು ವೇಸ್ಟ್ ಅಂತ ಇದ್ದಾರೆ. ಅದೇ ದುಡ್ಡಿಗೆ ಬೇರೆ ಬಿಸ್ನೆಸ್ ಮಾಡಿ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you all.
ಅಷ್ಟೇ.